Guys, ನಾವಿವತ್ತಿದ್ದೀವಿ ಹಾಸನದಲ್ಲಿ, ಹಾಸನಾಂಬೆಯ ನೋಡಲು ಬಂದಿದ್ದೀವಿ. ಜನ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ ಯಪ್ಪ. ಮಾಮೂಲಿ ನಾನು ಲಾಸ್ಟ್ ಟೈಮಲ್ಲೆಲ್ಲ ಬಂದಿದ್ದೀನಿ, ಇಷ್ಟೊಂದು ಜನ ಯಾವಾಗಲೂ ಇರ್ತಿರ್ಲಿಲ್ಲ. ಇವತ್ತು ಆ್ಯಕ್ಚುಲಿ ನಿನ್ನೆ ಓಪನ್ ಆಗಿದೆ, ಇವತ್ತು ಬಂದಿದ್ದು. ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀವಿ, because ನಂಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಎಡಿಟ್ ಮಾಡೋಕೆ ಒಂದು ಸ್ವಲ್ಪ ಟೈಮ್ ತೊಗೊಂಡೆ. ಇವಾಗ ಹೋಗ್ತಾಯಿದ್ದೀವಿ. ಹಾಸನದಲ್ಲಿ ಇಷ್ಟೊಂದು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್, ಎಲ್ಲ ಯಾವ ಥರ ಇದ್ದಾರೆ ಅಂತ. ನಾವು ಆ್ಯಕ್ಚುಲಿ ಫಸ್ಟೇ ಬಂದು ಇಳ್ಕೊಂಬಂದಿದ್ದು, ಇನ್ನು ಹಿಂದೆ ಜನ ಬರ್ತಾನೆ ಇದ್ದಾರೆ. ಹಾಗಾಗಿ ತುಂಬ ಜನ ರಶ್ ಇರುತ್ತೆ ಪಕ್ಕ ಅನ್ಕೋತೀನಿ. ಇಲ್ಲಿಂದ ನಾವು ಹಾಸನಾಂಬ ದೇವಸ್ಥಾನಕ್ಕೆ ಒಂದು 3 ಕಿಲೋಮೀಟ್ರ್ ಇಲ್ಲ 4 ಕಿಲೋಮೀಟ್ರ್ ಆಗ್ಬೋದು ಮ್ಯಾಕ್ಸಿಮಮ್ಮು. ಬಟ್ ನಾವು ಡೈರೆಕ್ಟಾಗಿ ಇಲ್ಲಿಂದ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಲ್ಲ, ಇಲ್ಲಿ ನಮ್ಮ ಅತ್ತೆ ಮನೆ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಟೂ ವೀಲರಲ್ಲಿ ಹೋಗ್ತೀವಿ. ಸೊ ಎಲ್ಲನೂ ನಿಮಗೆ ವೀಡಿಯೋದ ಮುಖಾಂತರ ತೋರಿಸ್ತೀವಿ ಫ್ರೆಂಡ್ಸ್. ಏನು ಆಚೆ ಬಂದಿದ ತಕ್ಷಣ ಲೈಟಿಂಗ್ಸ್ ಅಂತೂ ಮಿಂಚುತ್ತಾ ಇದೆ, ಒಂಥರ ಹಾಸನದ ಒಂದು ಜಾತ್ರೆ ವೈಬು, ಎಲ್ಲ ಹಬ್ಬದ ವೈಬು ಆ ಥರ ಎದ್ದು ಕಾಣಿಸ್ತೈತೆ ಫ್ರೆಂಡ್ಸ್. ಆಚೆ ಬಂದಿದ ತಕ್ಷಣ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಸಖತ್ತಾಗಿ ಹಾಕಿದ್ದಾರೆ. ಇಲ್ಲಿ ಆಟೋಗಂತೂ ಸಿಕ್ಕಾಪಟ್ಟೆ ಜನ ಬರ್ತಿದ್ದಾರೆ ನೋಡಿ. ಈ ಲೈಟಿಂಗ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇದನ್ನ ಫಸ್ಟು ವೀಡಿಯೋ ಹಾಸನಾಂಬ ದೇವಿನ ತೋರ್ಸೋಕ್ಕಿಂತ ಮುಂಚೆ ಹಾಕಿದ್ದೀನಿ. ಲೈಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಕಾವೇರಿ ತಾಯಿ ಮುಂದೆ ಫುಲ್ ಲೈಟಿಂಗ್ಸ್ ಹಾಕ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ. ಈ ಬ್ಲೂ ಲೈಟ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ. ಅದು ಎಲ್ಲ ಇಲ್ಲಿ ನಿಲ್ತಿ ಎಲ್ಲಿ ಹೋಗೋರು ಬಂದ್ಬಿಟ್ಟು, ಇದು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಸರ್ಕಲ್ ಇದೆ, ಸರ್ಕಲ್ ಹತ್ರ ಹಾಕಿರೋದು ಇದು. ಎಲ್ಲ ಬರೋರೆಲ್ಲ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತಗೊಂಡೇ ಹೋಗ್ತಿದ್ದಾರೆ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಅಲ್ಲಿ ರಾತ್ರಿ ಹೊತ್ತು ನೋಡೋಕ್ಕೆ ಹಾಸನ ಸ್ಟ್ರೀಟ್ ಪ್ರತಿ ರೋಡಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲ್ತಾಯಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ಬ್ಯಾಕ್ ಸೈಡಿಂದನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಕಾವೇರಿ ತಾಯಿ ಸುತ್ತ ಲೈಟಿಂಗ್ಸು ನೋಡೋಕ್ಕೆ ಆಹಾ, ಎರಡು ಕಣ್ಣು ಸಾಲ್ತಲ್ಲ, ಎಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ಗೈಸ್, ನಾವಿವತ್ತು ಬಂದಿದ್ದೀವಿ, ಇದು 1000 ರೂಪಾಯಿ ಟಿಕೆಟು. ಜನ ಜಾಸ್ತಿ ಇದ್ದರು ಧರ್ಮದರ್ಶನದಲ್ಲಿ ಅಂದ್ಬಿಟ್ಟು 1000 ರೂಪಾಯಿ ಟಿಕೆಟ್ಗೆ ಹೋಗ್ತಾಯಿದ್ದೀನಿ. ಬಟ್ ಫುಲ್ ಖಾಲಿ ಇತ್ತು, ಬಟ್ ಲೇಟಾಗಿತ್ತು. ನಾನು ಹೋಗಿದ್ದಾಗ 10 ಗಂಟೆ ಆಗಿತ್ತು. ಬಟ್ಟು ಹೋಗ್ತಾಯಿದ್ದೀನಿ. ಇಲ್ಲಿ ಸ್ಲಿಪ್ಪರು ಬಿಟ್ಬಿಟ್ಟು ಬಂದಿರಲಿಲ್ಲ ಅಲ್ಲಿ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ನೆಕ್ಸ್ಟ್ ಮುಂದೆ ಹೋಗ್ತಾಯಿದ್ದೀನಿ.
ಫ್ರೆಂಡ್ಸ್, ಒಳಗಡೆ ಅಂತೂ ಆಹಾ ಸಖತ್ತಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ಎಲ್ಲದಕ್ಕೂ ಹೂವು ಅಲಂಕಾರ ಮತ್ತು ಈ ಲೈಟಿಂಗ್ಸು ಸಖತ್ತಾಗಿ ಮಾಡಿದ್ದಾರೆ. ಈ ಟೈಮಲ್ಲಿ ಬಂದು ಹಾಸನಾಂಬ ದೇವಿನ ದರ್ಶನ ಮಾಡೋದೇ ಒಂದು ಭಾಗ್ಯ. ಅದೆಲ್ರಿಗೂ ಸಿಗಲ್ಲ, ಆ ತಾಯಿ ಆಶೀರ್ವಾದ ಇದ್ದರೆ ಮಾತ್ರ ಸಿಗೋದು. ನಾನಿವತ್ತು ಬಂದಿದ್ದೀನಿ, ಆ ತಾಯಿ ಆಶೀರ್ವಾದ ನನಗೆ ಮತ್ತು ನನ್ನ ಯೂಟ್ಯೂಬಲ್ಲಿ ಪ್ರತಿಯೊಬ್ಬ ವೀಕ್ಷಕರಿಗೂ ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಇಲ್ಲಿ ಆಚೆ ಬಂದರೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ. ಅಲ್ಲಿ ಲೈನ್ ನಿಂತ್ಕೊಂಡಿದ್ರು. ಎಕ್ಸಿಟ್ ಬಂದರೆ ಫುಲ್ಲು ರಶ್ ಇದೆ ನೋಡಿ. ಬಟ್ ನಾವು ಹೋಗಿದ್ದ ದಿನ ಬಟ್ ಅಷ್ಟೊಂದೇನು ರಶ್ಶೇ ಇರಲಿಲ್ಲ ಅನ್ಕೋತೀನಿ. ಇಲ್ಲೆಲ್ಲ ಫುಲ್ಲು ಒಂದು ವಾಲ್ಪೇಪರೆಲ್ಲ ಹಾಕಿ ಮತ್ತು ಹೂವಿನ ಅಲಂಕಾರ ಎಲ್ಲ ಮಾಡಿ ಸಖತ್ತಾಗಿ ಮಾಡಿದ್ದಾರೆ ಡಿಸೈನ್ ಎಲ್ಲ. ಈ ಸಲ ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಹೊರಗಡೆಯಿಂದ ಸೆಕ್ಯೂರಿಟಿ ಆಗಲಿ ಪೊಲೀಸರಾಗಲಿ ಕಳಿಸ್ಬಿಟ್ಟಿದ್ದಾರೆ. ಮತ್ತು ನಾವು ಹೋದ ಸಲ VIP ticket ತೊಗೊಂಡ್ರೆ 5 ಜನ ಫ್ಯಾಮಿಲಿ ಮೆಂಬರ್ಸ್ಗೆ 4 ಜನರಿಂದ 5 ಜನ ಪರ್ಮಿಷನ್ ಇತ್ತು. ಈ ಸಲ VIP gold pass ಸಿಕ್ಕಿದ್ರೆ ಒಬ್ರಿಗೆ ಒಬ್ಬರೇ ಮಾತ್ರ. ಸೊ 1000 ರುಪೀಸ್ ಟಿಕೆಟ್ ತೊಗೊಂಡ್ರೆ 2 ಲಡ್ಡು ಫ್ರೀ ಇತ್ತು. ಆ್ಯಕ್ಚುಲಿ ಇಲ್ಲಿ ಕೇಳಿದೆ, ಬಟ್ ಇವರು ಫ್ರೀ ಲಡ್ಡು ಇಲ್ಲಿ ಅಲ್ಲ, ಇಲ್ಲಿ ಕ್ಯಾಶ್ ಕೊಟ್ಬಿಟ್ಟು ತೊಗೊಳ್ಳೋದು ಅಂತ ಹೇಳಿದ್ರು. ಸೊ ಆ ಕಡೆ ಇದೆ ಅಂತ ಹೇಳಿದ್ರು. ಸೊ ಆ ಕಡೆ ಹೋಗ್ತಾ ಇದ್ದೀನಿ. ಫೈನಲಿ ಇಸ್ಕೊಂಡೆ, ಲಾಡು ಪ್ರಸಾದ ಸಿಕ್ತು. ಸೊ ಇಲ್ಲಿಂದ ಆಚೆ ಬಂದ ತಕ್ಷಣ ಪ್ರಸಾದ ಸಿಗುತ್ತೆ, ಅನ್ನ ಪ್ರಸಾದ. ಸೊ ಅವರು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಇಲ್ಲಿಗೆ ಲೈನ್ ನಿಂತ್ಕೋಬೇಕು. ನಾನು ಹೋದಾಗ ಫುಲ್ ಖಾಲಿ ಇತ್ತು, ಸ್ವಲ್ಪ ಜನ ಮಾತ್ರ ಇದ್ದರು. ಸೊ ಲಾಡು ಪ್ರಸಾದ ಇಸ್ಕೊಂಡು ಬಂದಿದ ತಕ್ಷಣ ಇಲ್ಲಿ ಬಂದರೆ ನಿಮಗೆ ಇದು ಸಿಗುತ್ತೆ, ಅನ್ನದ ಪ್ರಸಾದ ಸಿಗುತ್ತೆ. ಸೊ ಇಲ್ಲಿ ಲೈನಲ್ಲಿ ನಿಂತ್ಕೊಂಡು ಇಸ್ಕೊತಾ ಇದ್ದೀನಿ. ಹಾಸನಾಂಬ ದೇವಿಯ ಪವಾಡ ಎಂಥದ್ದು ಅಂದರೆ ಫ್ರೆಂಡ್ಸ್, ಇಲ್ಲಿ ದೀಪ ಮತ್ತು ಹೂವು ಮತ್ತು ಪ್ರಸಾದ ಹಾಕ್ಬಿಟ್ಟು ಹೋಗ್ತಾರೆ. ಇಲ್ಲಿ ಅಕ್ಕಿ ಬೆಲ್ಲ ಎಲ್ಲ ಇಟ್ಬಿಟ್ಟು ಈ ವರ್ಷ ಕ್ಲೋಸ್ ಮಾಡಿದ್ರೆ ಇನ್ನು ನೆಕ್ಸ್ಟ್ ವರ್ಷವೇ ದೀಪಾವಳಿ ಟೈಮಲ್ಲಿ ಈ ಥರ ಬಾಗಿಲು ತೆಗೆಯೋದು. ಬಟ್ ಅಲ್ಲಿ ತನಕ ಆ ಹಚ್ಚಿರೋ ದೀಪ ಆಗಲಿ, ಮತ್ತು ಮಡ್ಸಿರೋ ಆ ತಾಯಿಗೆ ಹೂವಾಗಲಿ, ಮತ್ತು ಆ ತಾಯಿಗೆ ನೈವೇದ್ಯ ಇಟ್ಟಿರೋ ಅನ್ನ ಆಗಲಿ ಒಂಚೂರು ಕೆಟ್ಟಿರಲ್ಲ ಸ್ನೇಹಿತರೆ. ಆ ಹೂವು ಕೂಡ ಹಾಗೆ ಇನ್ನೂ ಫ್ರೆಶ್ ಆಗಿರುತ್ತೆ, ಆ ಅನ್ನ ಕೂಡ ಇನ್ನೂ ಬಿಸಿಯಾಗಿರುತ್ತೆ, ದೀಪ ಕೂಡ ಹಾಗೆ ಉರಿತಾ ಇರುತ್ತೆ. ಅಂಥ ತಾಯಿ ಇಂಥ ಕಲಿಯುಗದಲ್ಲಿ ಇಂಥ ಪವಾಡ ನೋಡೋಕ್ಕೆ ಸಿಗೋದು ಈ ದೇವಸ್ಥಾನದಲ್ಲಿ ಮಾತ್ರ ಅನಿಸುತ್ತೆ. ಸೊ ಇವಾಗಲೂ ಕೂಡ ಸಾಕ್ಷಿಯಾಗಿ ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ ಹಾಸನದಲ್ಲಿ ಎಲ್ಲರ ಮುಂದೆ ಇದೆ. ಆ ತಾಯಿ ಆಶೀರ್ವಾದ ಎಲ್ರಿಗೂ ಸಿಗಲಿ. ಇದು ದೇವಸ್ಥಾನದಿಂದ ಆಚೆ ಬಂದರೆ ಈ ಥರ ಜಾತ್ರೆ ಮಾಡಿದ್ದಾರೆ.
ಎಲ್ಲ ಒಂಥರ ಜಾತ್ರೆ ವೈಭವ, ಹಬ್ಬದ ವೈಬು ಪ್ರತಿ ಸಿಗುತ್ತೆ. ಇಲ್ಲಿ ಎಲ್ಲ ಬಸ್ ಸ್ಟ್ಯಾಂಡು ಹತ್ರ, ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಎಲ್ಲ ಲೇಡೀಸು ಮತ್ತು ಫ್ಯಾಮಿಲಿ, ಕುಟುಂಬ ಸಹ ಕುಟುಂಬದೊಂದಿಗೆ ಬಂದಿದ್ದಾರೆ. ಇಲ್ಲಿ ಗೋಲ್ಡ್ ಪಾಸ್ ಎಂಟ್ರಿ ಇದೆ. ಅಂದರೆ ಇಲ್ಲಿ VIP ticket ಯಾರು ಇರುತ್ತೆ ಅಂಥವ್ರಿಗೆ ಮಾತ್ರ ಇಲ್ಲಿ ಗೋಲ್ಡ್ ಪಾಸ್ ಅಂತ ಸರತಿ ಸಾಲು ಅಂತ ಇಲ್ಲಿ ಮಾರ್ಕ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಹೋದರೆ ಗೋಲ್ಡ್ ಪಾಸ್ ಸಿಗುತ್ತೆ. ಎಷ್ಟು ಜನ ನೋಡಿ ಸ್ನೇಹಿತರೆ, ಇಲ್ಲಿ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ನಾವು ಹೋದಾಗ ಸ್ವಲ್ಪ ಖಾಲಿ ಇತ್ತು, ಇವಾಗಂತೂ ಲೈನಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಬಂದರೆ ಫ್ಯಾಮಿಲಿ ಸಮೇತ ಬೇಗನೆ ಬನ್ನಿ, 10 ಗಂಟೆ ಮೇಲೆ ಬಂದರೆ ರಶ್ ಆಗುತ್ತೆ. ಇದು ಗೋಲ್ಡ್ ಕಾರ್ಡ್ ಪ್ರವೇಶ ದ್ವಾರ. ಫುಲ್ ಖಾಲಿ ಇತ್ತು, ಯಾರೂ ಹೋಗ್ತಿರಲಿಲ್ಲ. ಇವತ್ತು ಕೊಟ್ಟರೆ ಗೋಲ್ಡ್ ಪಾಸ್ ಇವತ್ತೇ ಹೋಗ್ಬೇಕಂತೆ, ಅದು ನಾಳೆ ಅಲೋ ಇಲ್ಲ. ಅದು ಸೀರಿಯಲ್ ನಂಬರೆಲ್ಲ ನೋಟೆಡ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಬಂದರೆ ಇವತ್ತೇ ಬರಬೇಕು. ನಾನೇ ಆ್ಯಕ್ಚುಲಿ 1000 ರೂಪಾಯಿ ಟಿಕೆಟ್ಗೆ ಹೋಗಿದ್ದು. ಆ್ಯಕ್ಚುಲಿ ನಾನು ಮುಂಚೆನೇ ತೊಗೊಂಡಿದ್ದೆ. ಸೊ ಅದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಬರ್ತಾಯಿದ್ರೆ ಇಲ್ಲಿ ಮುಂದೆ ಕಾಣಿಸುತ್ತೆ 1000 ರೂಪಾಯಿ ಟಿಕೆಟ್ ಅಂತ. ಇಲ್ಲಿ ಒಳಗಡೆ ಹೋಗಿ ಇಲ್ಲಿ ಟಿಕೆಟ್ ತೊಗೋಬೇಕು. ಅಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋದರೆ ಸೀದಾ ನಾವು ಅಲ್ಲಿ ಡೈರೆಕ್ಟಾಗಿ ಅಲ್ಲೇ ಹೋಗಿದ್ದೆ, ದೇವಸ್ಥಾನದ ಹತ್ರ ಅಲ್ಲೇ ಹೋಗಿ ಟಿಕೆಟ್ ಇತ್ತಲ್ಲ, ನಾನು ಲೈನ್ ನಿಂತ್ಕೊಳ್ಳಿಲ್ಲ. ಸೊ ಹಾಗಾಗಿ ನನಗೆ ಕೇವಲ ಬರೀ 10 ನಿಮಿಷದಲ್ಲಿ ದರ್ಶನ ಆಯಿತು. 1000 ರೂಪಾಯಿ ಟಿಕೆಟು. ಜನ ಇರಲಿಲ್ಲ ಸ್ನೇಹಿತರೆ. ಜನ ಇದ್ದರೆ ಒಂದು ಹಾಫ್ ಆನ್ ಅವರ್ ಒಳಗಡೆ ಆಗುತ್ತೆ 1000 ರೂಪಾಯಿ ಟಿಕೆಟು. ಬಟ್ ಜನ ಇತ್ತು ಇರಲಿಲ್ಲ ಅಂದರೆ ಒಂದು 10 ಮಿನಿಟ್ಸ್ ನನಗಾಯ್ತಲ್ಲ, ಆ ಥರ ಬೇಗ ಆಗಿಬಿಡುತ್ತೆ. ನಾರ್ಮಲ್ ಧರ್ಮ ದರ್ಶನ ಕೂಡ ಅವತ್ತು 2 ಅವರ್ಗೆ ಆಗ್ತಿತ್ತು ಎಲ್ರಿಗೂ, ಬೇಗ ಆಗ್ತಿದೆ ಅಂತ ಎಲ್ಲರೂ ಹೇಳ್ತಿದ್ರು. ಇದು ಧರ್ಮ ದರ್ಶನ ಸ್ನೇಹಿತರೆ. ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಬಿದ್ದಾಗ ನಾವು ಇಲ್ಲೆಲ್ಲ ಫುಲ್ ಖಾಲಿ ಇತ್ತು. ನಾವು ಹೋಗ್ಬೇಕಾದ್ರೆ ಇಲ್ಲಿ ಎಲ್ಲರೂ ಸಿಂಗಲ್ ಸಿಂಗಲ್ ಆಗಿ ಆರಾಮಾಗಿ ಫ್ರೀಯಾಗಿ ಓಡಾಡ್ತಿದ್ರು. ಇಲ್ಲಿ ತನಕ ಜನನೇ ಇರಲಿಲ್ಲ ಆ್ಯಕ್ಚುಲಿ. ನಾನು ಆ ಕಡೆ 1000 ರೂಪಾಯಿ ಟಿಕೆಟ್ಗೆ ಹೋದೆ, ಈ ಕಡೆ ಎಲ್ಲ ಬಂದು ನೋಡ್ಕೊಂಡು ಹೋಗಿದೆ. ಸೊ ಇದು ವಿಮಾನ ಪ್ರಯಾಣ ಮಾಡೋರು, ನಮ್ಮ ಹಾಸನದ ಆಕಾಶ ವೀಕ್ಷಣೆ ಮಾಡೋರಿಗೆ ವಿಮಾನ ಪ್ರಯಾಣ ಕೂಡ ಇದೆ. ಇಲ್ಲಿ ಬಂದು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದರೆ ತುಂಬ ಕ್ರೌಡ್ ಇತ್ತು ಅವತ್ತು. ಜನ ಎಲ್ಲ ಆಲ್ಮೋಸ್ಟ್ ಬೆಂಗ್ಳೂರಿಗೆ ಹೋಗೋರೆ ಜಾಸ್ತಿ ಜನ ಇದ್ದರು. ಇಲ್ಲೆಲ್ಲ ಬೆಂಗ್ಳೂರಿಗೆ ಹೋಗೋರೆ ನಿಂತಿರೋದು. ಎಷ್ಟು ಕ್ರೌಡ್ ಇದೆ ನೋಡಿ. ಇದು ಬೆಂಗ್ಳೂರು ಬಸ್ಸು. ಎಷ್ಟು ಬಸ್ ಬಿಟ್ಟಿದ್ದಾರೆ ಅಂದರೆ ಲೇಡೀಸು ಮಕ್ಕಳು ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ.